ನಮಸ್ಕಾರ ಸತೀಶ್ ಅವರೇ.
ನಮಸ್ಕಾರ ಚೆನ್ನಪ್ಪ ಅವರೇ.
ಈಗ ನೀವು ಮೂರನೇ ವರ್ಷ ನಿಮ್ಮ ತಂದೆಯವರ ಸವಿ ನೆನಪಿಗಾಗಿ ಮದುವೆ ಮಾಡ್ತಾ ಇದ್ದೀರಿ.
ಹೌದು.
ಇದರ ಉದ್ದೇಶ ಏನು ತಮ್ಮದು?
ಇದರ ಉದ್ದೇಶ ಅಂತಂದ್ರೆ ನಮ್ಮ ನವಲಗುಂದದ ಜನತೆಗೆ ಒಳ್ಳೇದಾಗಲಿ, ಅದೇ ರೀತಿ ನಮ್ಮ ಕಡೆ ಇದ್ದಂತದನ್ನು ನಾವು ಅಟ್ ಸ ಸಾಮೂಹಿಕವಾಗಿ ಎಲ್ಲರಿಗೂ ಹಂಚಿ ಅದನ್ನ ಪ್ರಯತ್ನ ಆ ಪ್ರಯತ್ನ ನಾವು ಮಾಡಕತ್ತೀನಿ ಅಷ್ಟೇ.
ಈಗ ತಾವು ಮಾಡಾಕತ್ತಿ ಸರ್ವಧರ್ಮ, ಯಾವುದೇ ಜಾತಿ ಇದ್ರೂ ತಾವು ಮದುವೆ ಮಾಡ್ಕೊಳ್ತೀರಿ.
ಹೌದು ಸರ್, ಮಾಡಿಕೊಡ್ತೇವೆ ಮಾಡಿಕೊಡ್ತೇವೆ.
ನಿಮ್ಮ ನಮ್ಮಿಂದ ಏನಾದ್ರು ನೀವು ದುಡ್ಡು ತಗೊಂಡು ಏನಾದ್ರು ಮದುವೆ ಮಾಡ್ತೀರಾ?
ಇಲ್ಲ, ಆಟ ಆ ವಿಚಾರವಾಗಿ ನಾವು ಎಂದೂ ದುಡ್ಡು ಬೇಡಾಗಿಲ್ಲ.
ಹ್ಮ್
ದುಡ್ಡು ನಾವು ಯಾರ ಕಡೆನೂ ಅದನ್ನ ಅಪೇಕ್ಷೆ ಮಾಡಿಲ್ಲ. ನಮ್ಮ ಕಡೆಯಿಂದನೂ ನಾವ್ ಇನ್ನೂ ಏನು ಬೇಕೋ ಅದನ್ನೆಲ್ಲ ಸವಲತ್ತನ್ನು ಅವ್ರಿಗೆ ಕೊಟ್ಟ, ಅವ್ರು ಎಷ್ಟೇ ಮಂದಿ ಬಂದರು ಅದಕ್ಕೆ ನಾವು ರೆಡಿ ಇದೀವಿ.
ಹ್ಮ್ ಹ್ಮ್
ಆ ಪ್ರಕಾರ ನಾವು ಅವ್ರಿಗೆ ಉಚಿತವಾಗಿ ಸರ್ವಧರ್ಮ ಸಮ್ಮೇಳನ ಮಾಡಕ್ ನಾವು ಲಗ್ನ ಮಾಡಕ್ ಮ್ಯಾರೇಜ್ ಮಾಡಕ್ ನಾವು ತಯಾರಿದೀವಿ.
ಹಾ
ಆ ಪ್ರಕಾರ ನಾವು ಮಾಡಕತ್ತೀವಿ ಹೊರತಾಗಿ ಮತ್ತೆ ಯಾವ್ದೋ ಅಪೇಕ್ಷೆ ಇಲ್ಲ ಯಾರ ಕಡೆಯಿಂದ.
ಈಗ ನಿಮ್ಮ ತಂದೆಯವರು ಮತ್ತು ನಿಮ್ಮ ಚಿಕ್ಕಪ್ಪವರು ನೆನಪಿನಲ್ಲಿ ಇದು ಮೂರನೇ ವರ್ಷ ಮದುವೆ.
ಹೌದು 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 ಹೌದು.
ಹ್ಮ್ ಈಗ ನೀವು ಮದುಮಕ್ಕಳಿಗೆ ಏನೇನ್ ಕೊಡ್ತೀರಾ?
ಮದುಮಕ್ಕಳಿಗೆ ನೋಡಿ ಡಬಲ್ ದೋತ್ರ ಕೊಡ್ತೀವಿ, ಒಂದ್ ಶರ್ಟ್ ಕೊಡ್ತೀವಿ, ಒಂದ್ ಶೆಲ್ಲೆ ಕೊಡ್ತೀವಿ, ಒಂದ್ ರುಮಾಲ್ ಕೊಡ್ತೀವಿ.
ಹ್ಮ್ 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 ಮದುಮಗ್ಗ.
ಆ ಇಷ್ಟು ಮದುಮಗ ಮದುಮ ಮದುಮಗ ಕೊಡ್ತೀವಿ.
ಹ್ಮ್ ಮದುಮಗಳಿಗೆ.
ಮದುಮಗಳಿಗೆ ಅರಿಶಿನ ಸೀರೆ ಕೊಡ್ತೀವಿ, ಆಮ್ಯಾಗ ಬ್ಲೌಸ್ ಪೀಸು, ಆಮ್ಯಾಗ ಅವ್ರಿಗೆ ಕಾಲುಂಗ್ರ, ಅವ್ರಿಗೆ ತಾಳಿ ಎಲ್ಲ ನಮ್ಮ ಉಚಿತವಾಗಿ.
ಹ್ಮ್ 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 ಹ್ಮ್
ಯಾವುದೇ ನಿಮ್ಮ ಒಂದು ರೂಪಾಯಿನೂ ನಾವು ನಿಮ್ ಕಡೆಯಿಂದ ಉಪೇಕ್ಷೆ ಮಾಡಂಗಿಲ್ಲ.
ಏನಾದ್ರು ಮಂದಿ ನೀವು ಒಂದ್ ಮದ್ವೆಗೆ ಇಷ್ಟ ಜನ ಬರ್ಬೇಕು ಅಂತ ಏನ ಆ ತರ ಏನಾದ್ರು ಏನಿಲ್ಲ
ಏನ್ ಆ ತರವಾಗಿ ಆ ತರವಾಗಿ ನಮ್ದು ಎಂದೂ ಇಲ್ಲ. ಅವ್ರು ಎಷ್ಟೇ ಮಂದಿ ಬಂದ್ರು ನಾವು ಅವರೆಲ್ಲರಿಗೂ ಎಲ್ಲರಿಗೂ ನಮ್ಮ ಕಡೆಯಿಂದ ಅವರಿಗೆ ಭೋಜನ ಎಲ್ಲ ಮಾಡಿ ಮಾಡಿಸಿ ನಾವು ಕಳಿಸ್ಕೊಡ್ತೀವಿ. ಅದೇನ ಯಾವುದೂ ಇಲ್ಲ.
ಅಂದ್ರೆ ಇದು ಮೂರನೇ ವರ್ಷ ತಾವು ಮಾಡ್ತಾ, ಇದು ನಿರಂತರವಾಗಿರತ್ತಾ?
ಮೂರನೇ ವರ್ಷ ನಿರಂತರವಾಗಿ ನಡೀತದೆ, ನಿರಂತರವಾಗಿ ನಡೀತದೆ.
ಸಮಾಜಕ್ಕೆ ತಾವು ಮಾಡ್ತಾ ಇರೋದು ಒಳ್ಳೆ ಕೆಲಸ, ಇದು ತಮ್ಮ ನಿರಂತರ ಆಗ್ಲಿ ಅಂತ ಹೇಳಿ ಕೆಲಸ.
ಧನ್ಯ ಧನ್ಯವಾದಗಳು, ಧನ್ಯವಾದ ಧನ್ಯವಾದಗಳು, ಧನ್ಯವಾದ.
ಆತ್ಮೀಯರೇ, ಈ ಸಮಾರಂಭದಲ್ಲಿ ಪಾಲ್ಕೊಂಡು ಜಿನಗಾ ಪರಿವಾರದವರು ನಡೆಸಿಕೊಡುತ್ತಂತ ಈ ಕಾರ್ಯಕ್ರಮಕ್ಕೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರೋತ್ಸಾಹ ನೀಡಿ ನಮ್ಮ ಜಿನಗಾ ಪರಿವಾರ ಮಾಡ್ತಾರಂತ ಮದುವೆಯನ್ನು ಯಶಸ್ವಿಗೊಳಿಸಬೇಕು. ತಾ ಮಾತು ಮತ್ತು ತಮಗೆ ಪರಿಚಯ ಇದ್ದವರಿಗೂ ತಾವು ಮದುವೆಗೆ ಕಳಿಸಿ ನಾವು ಮದುವೆ ಮಾಡಿಕೊಡ್ತೇವೆ ಅಂತ ಜಿನಗಾ ಪರಿವಾರದವ್ರು ಹೇಳ್ತಿದ್ದಾರೆ. ಇದಕ್ಕೆ ಐದು ಮಂದಿ ಜಗದ್ಗುರುಗಳು ಬರ್ತಾರೆ, ನಾಡಿನ ರಾಜಕಾರಣಿಗಳು ಬರ್ತಾರೆ. ಇಂಥರ ಸಮ್ಮುಖದಲ್ಲಿ ತಮ್ಗೆ ಮದುವೆ ಮಾಡಿಕೊಂಡ್ರೆ ತುಂಬಾ ಒಳ್ಳೇದಿರತ್ತೆ ಅಂತೇಳಿ ಜಿನಗಾ ಪರಿವಾರದವರಿಂದ ನಾ ಕೇಳ್ತಾ ಇದ್ದೀನಿ. ನಮಸ್ಕಾರ.